ಜಮ್ಮು ಕಾಶ್ಮೀರದ ತೊಂಬತ್ತು ವಿಧಾನಸಭಾ ಕ್ಷೇತ್ರಗಳಿಗೆ ಎಲೆಕ್ಷನ್ ಘೋಷಣೆಯಾಗಿದೆ. ಮೂರು ಹಂತದಲ್ಲಿ ಮತದಾನ ಘೋಷಣೆ ಮಾಡಿದೆ ಆಯೋಗ. ಜಮ್ಮುವಿನಲ್ಲಿ ನಲವತ್ಮೂರು ಕ್ಷೇತ್ರಗಳು, ಕಾಶ್ಮೀರದ ನಲವತ್ತೇಳು ಕ್ಷೇತ್ರಗಳಿಗೆ ವಿಧಾನಸಭಾ ಕ್ಷೇತ್ರಗಳಿಗೆ ಎಲೆಕ್ಷನ್. ಸೆಪ್ಟೆಂಬರ್ ಹದಿನೆಂಟು, ಸೆಪ್ಟೆಂಬರ್ ಇಪ್ಪತ್ತೈದು ಮತ್ತು ಅಕ್ಟೋಬರ್ ಒಂದರಂದು ಮತದಾನ ನಡೆಯಲಿದ್ದು, ಅಕ್ಟೋಬರ್ ನಾಲ್ಕಕ್ಕೆ ರಿಸಲ್ಟ್ ಹೊರಬೀಳುತ್ತೆ. ಮೊದಲ ಹಂತ ಸೆಪ್ಟೆಂಬರ್ ಹದಿನೆಂಟಕ್ಕೆ ಜಮ್ಮು ಕಾಶ್ಮೀರದಲ್ಲಿ ಮತದಾನವಾಗುವುದು. ಎರಡನೇ ಹಂತ ಸೆಪ್ಟೆಂಬರ್ ಇಪ್ಪತ್ತೈದಕ್ಕೆ, ಮೂರನೇ ಹಂತ ಅಕ್ಟೋಬರ್ ಒಂದಕ್ಕೆ, ಹಾಗೆ ಫಲಿತಾಂಶ ಅಕ್ಟೋಬರ್ ನಾಲ್ಕರಂದು. ಮೂರು ಹಂತಗಳಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಎಲ್ಲ ತೊಂಬತ್ತು ವಿಧಾನಸಭಾ ಕ್ಷೇತ್ರಗಳಿಗೆ ಎಲೆಕ್ಷನ್ ನಡೆಯುತ್ತೆ. ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದಾದ ಮೇಲೆ ಇದೇ ಮೊದಲ ಬಾರಿಗೆ ವಿಧಾನಸಭಾ ಎಲೆಕ್ಷನ್ ನಡೀತಾ ಇರುವಂಥದ್ದು. ಹೀಗಾಗಿ ಸೂಕ್ಷ್ಮ ಪ್ರದೇಶಗಳಲ್ಲಿ ಬಹಳ ಸಿದ್ಧತೆಗಳನ್ನು ಮಾಡಿಕೊಳ್ಬೇಕಾಗತ್ತೆ. ಸೈನ್ಯದ ಜೊತೆ ಜೊತೆಗೆ ಪ್ರಜಾಪ್ರಭುತ್ವವನ್ನಲ್ಲಿ ಗಟ್ಟಿಗೊಳಿಸುವಂಥದ್ದು, ಜನರಿಗೆ ಎಲೆಕ್ಷನ್ನಲ್ಲಿ ಭಾಗಿಯಾಗುವಂತೆ ಮಾಡುವಂಥದ್ದು ಬಹಳ ಪ್ರಮುಖ ಆಗತ್ತೆ, ಅವರ ವಿಶ್ವಾಸ ಗಳಿಸೋದು ಪ್ರಮುಖ ಆಗತ್ತೆ ಅಂತ ಎಲೆಕ್ಷನ್ ಕಮಿಷನರ್ ರಾಜೀವ್ ಕುಮಾರ್ ಈಗಾಗಲೇ ವಿವರಿಸಿದ್ರು. ಮೂರು ಹಂತದಲ್ಲಿ ಮತದಾನ ನಡೆಸೋದಕ್ಕೆ ಎಲೆಕ್ಷನ್ ಘೋಷಣೆ ಮಾಡಲಾಗಿದೆ ಜಮ್ಮು ಕಾಶ್ಮೀರದಲ್ಲಿ. ಜಮ್ಮುವಿನ ನಲವತ್ಮೂರು ಮತ್ತು ಕಾಶ್ಮೀರದ ನಲವತ್ತೇಳು ವಿಧಾನಸಭಾ ಕ್ಷೇತ್ರಗಳಿಗೆ ಮೂರು ಹಂತದಲ್ಲಿ ಎಲೆಕ್ಷನ್ ನಡೆಯುತ್ತೆ. ಸೆಪ್ಟೆಂಬರ್ ಹದಿನೆಂಟು, ಸೆಪ್ಟೆಂಬರ್ ಇಪ್ಪತ್ತೈದು ಮತ್ತು ಅಕ್ಟೋಬರ್ ಒಂದರಂದು ನಡೆಯಲಿದೆ. ಚುನಾಯಿತ ಸರ್ಕಾರ ಇರಲಿಲ್ಲ ಜಮ್ಮು ಕಾಶ್ಮೀರದಲ್ಲಿ ಎರಡ್ ಸಾವಿರದ ಹದಿನೆಂಟರಿಂದ ಈವರೆಗೆ. ಈ ಮಧ್ಯೆ ಕರ್ನಾಟಕ ಉಪಚುನಾವಣೆಯ ದಿನಾಂಕ ಇನ್ನೂ ಕೂಡ ನಿಗದಿಯಾಗಿಲ್ಲ. ಜಮ್ಮು ಕಾಶ್ಮೀರ ಮತ್ತು ಹರಿಯಾಣಕ್ಕೆ ಮಾತ್ರ ವಿಧಾನಸಭಾ ಚುನಾವಣೆಗೆ ದಿನಾಂಕ ಘೋಷಣೆ ಮಾಡಿದೆ ಚುನಾವಣಾ ಆಯೋಗ. ಆದರೆ ಉಪಚುನಾವಣೆಗೆ ದಿನಾಂಕವನ್ನ ಘೋಷಣೆ ಮಾಡಿಲ್ಲ. ರಾಜ್ಯದ ಉಪಚುನಾವಣೆಗಳಿಗೂ ಕೂಡ ದಿನಾಂಕ ಘೋಷಣೆಯಾಗಬಹುದು. ಮೂರು ಕ್ಷೇತ್ರಗಳಿಗೆ ಚನ್ನಪಟ್ಟಣ, ಶಿಗ್ಗಾವಿ ಮತ್ತು ಸಂಡೂರು ಕ್ಷೇತ್ರಕ್ಕೆ ಉಪಚುನಾವಣೆಗೆ ದಿನಾಂಕ ಘೋಷಣೆಯಾಗಬಹುದಾ ಅಂತ ನಿರೀಕ್ಷೆ ಇತ್ತು. ಆದರೆ ಬೈ ಎಲೆಕ್ಷನ್ ಡೇಟ್ಸ್ ಅನೌನ್ಸ್ ಆಗಿಲ್ಲ. ಜಮ್ಮು ಕಾಶ್ಮೀರ ವಿಧಾನಸಭಾ ಚುನಾವಣೆ ಮತ್ತು ಹರಿಯಾಣದ ವಿಧಾನಸಭಾ ಚುನಾವಣೆಯ ದಿನಾಂಕವನ್ನು ಮಾತ್ರ ಘೋಷಣೆ ಮಾಡಲಾಗಿದೆ. ಚುನಾವಣಾ ಆಯುಕ್ತ ರಾಜೀವ್ ಕುಮಾರ್ ಘೋಷಣೆ ಮಾಡಿದ್ದಾರೆ.
ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಪಡಿತಾ ಹೋಗೋಣ. ನಮ್ಮ ದೆಹಲಿ ಪ್ರತಿನಿಧಿ ಡೆಲ್ಲಿ ಮಂಜು ಈಗ ಸಂಪರ್ಕದಲ್ಲಿದ್ದಾರೆ. ಮಂಜು, ತುಂಬಾ ನಿರೀಕ್ಷೆ ಇತ್ತು ಚುನಾವಣಾ ಆಯೋಗ ಇವತ್ತು ಘೋಷಣೆ ಮಾಡುತ್ತೆ ಅಂತ, ಆದ್ರೆ ಬೈ ಎಲೆಕ್ಷನ್ ಘೋಷಣೆಯಾಗಿಲ್ಲ. ಜಮ್ಮು ಕಾಶ್ಮೀರ ಮತ್ತು ಹರಿಯಾಣದ ವಿಧಾನಸಭಾ ಚುನಾವಣೆಗಳೇನು ದಿನಾಂಕ ಘೋಷಣೆಯಾಗಿದೆ. ಸಿದ್ಧತೆಗಳ ಬಗ್ಗೆ ಏನೇನು ಮಾಹಿತಿಗಳನ್ನ ನೀಡಿದೆ ಆಯೋಗ? ಅದರಲ್ಲೂ ಜಮ್ಮು ಕಾಶ್ಮೀರ ಬಹಳ ಕ್ರೂಷಿಯಲ್ ಅಲ್ವಾ?
ಹೌದು ಪ್ರತಿಮಾ, ಈ ಬಾರಿ ಬಹಳಷ್ಟು ವಿಶೇಷ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿದೆ. ಅದರಲ್ಲೂ ಭದ್ರತಾ ವಿಚಾರದಲ್ಲಿ ಸಾಕಷ್ಟು ಸಿದ್ಧತೆಗಳನ್ನ ಮಾಡ್ಕೊಂಡಿರುವಂತದ್ದು. ಎಷ್ಟರ ಮಟ್ಟಿಗೆ ಅಂತ ಅಂದ್ರೆ ಈವನ್ ಕ್ಯಾಂಡಿಡೇಟ್ಸ್ ಯಾರ್ಯಾರು ನಾಮಿನೇಷನ್ ಮಾಡ್ತಾರೆ ಅವರಿಗೂ ಕೂಡ ಭದ್ರತೆಯನ್ನ ಒದಗಿಸುವ ರೀತಿಯಲ್ಲಿ, ಅದು ಕೂಡ ಸಮಾನ ರೀತಿಯ ಭದ್ರತೆಯನ್ನ ಒದಗಿಸುವ ರೀತಿಯಲ್ಲಿ ಕ್ರಮ ಕೈಗೊಂಡಿದ್ದೇವೆ ಅಂತ. ಯಾಕಂದ್ರೆ ಒಬ್ರಿಗೆ ಹೆಚ್ಚು ಇನ್ನೊಬ್ರಿಗೆ ಕಡಿಮೆ ಈ ರೀತಿ ಮಾಡ್ಲಿಕ್ಕಿಲ್ಲ. ಅವರವರ ಸೆಕ್ಯೂರಿಟಿಯನ್ನ ಅಂದ್ರೆ ಅವರವರ ಥ್ರೆಟ್ ಆಧಾರದ ಮೇಲೆ ನಾವು ನೋಡ್ಕೊಂಡು ಸಮಾನ ರೀತಿಯಲ್ಲಿ ಎಲ್ಲರಿಗೂ ಭದ್ರತೆಯನ್ನ ಒದಗಿಸ್ತೀವಿ ಅನ್ನುವಂತ ನಿಟ್ಟಿನಲ್ಲಿ ಆ, ಕ್ರಮ ಕೈಗೊಂಡಿದೆ. ಆ ಮಟ್ಟಕ್ಕೆ ತಯಾರಿಯಾಗಿದೆ ಅನ್ನುವಂಥದ್ದು. ಜಮ್ಮು ಕಾಶ್ಮೀರಕ್ಕೆ ಸಂಬಂಧಪಟ್ಟ ಹಾಗೆ ಮೂರು ಹಂತಗಳಲ್ಲಿ ಮತದಾನವನ್ನ ನಡೆಸಲಿಕ್ಕೆ ತೀರ್ಮಾನ ಮಾಡಿರುವಂತದ್ದು, ಅದೇ ರೀತಿ ದಿನಾಂಕಗಳನ್ನು ಕೂಡ ಘೋಷಣೆ ಮಾಡಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿ ನೀಡೋದಾದ್ರೆ, ಇದೇ ಅತಿ ಕಡಿಮೆ ಅಂದ್ರೆ ಶಾರ್ಟ್ ಅತಿ ಕಡಿಮೆ ಹಂತಗಳಲ್ಲಿ ಮತದಾನ ಇದು ಮತದಾನ ಪ್ರಕ್ರಿಯೆ ಇರುವಂತದ್ದು ಜಮ್ಮು ಕಾಶ್ಮೀರಲ್ಲಿ. ಇದಕ್ಕೆ ನಾವು ಏನೇನೆಲ್ಲ ಸಿದ್ಧತೆ ಮಾಡ್ಕೋಬೇಕು ಎಲ್ಲಾ ಸಿದ್ಧತೆಗಳನ್ನು ಕೂಡ ಮಾಡ್ಕೊಂಡಿದ್ದೇವೆ ಅನ್ನುವಂತ ಮಾಹಿತಿಯನ್ನ ನೀಡ್ತಾ ಇದ್ರು. ಅದೇ ರೀತಿ ಸುಮಾರು ಈ ಬಾರಿ ಹೆಚ್ಚು ಅಂದ್ರೆ ಒಟ್ಟು ತೊಂಬತ್ತು ಕ್ಷೇತ್ರಗಳಲ್ಲಿ ಎಂಬತ್ತ ಏಳು ಲಕ್ಷ ಮತದಾರರು ಈ ಮತದಾನದ ಹಬ್ಬದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಜಮ್ಮು ಕಾಶ್ಮೀರದಲ್ಲಿ ಸಾಕಷ್ಟು ತಯಾರಿಗಳನ್ನ ಮಾಡ್ಕೊಂಡಿದ್ದೇವೆ. ಹನ್ನೊಂದು ಸಾವಿರ ಮತಗಟ್ಟೆಗಳನ್ನು ಕೂಡ ನಿರ್ಮಾಣ ಮಾಡ್ಕೊಂಡಿದ್ದೇವೆ. ಯಾವುದೇ ರೀತಿಯಾದಂತಹ ತೊಂದರೆ ರೀತಿಯಲ್ಲಿ ನಾವು ಸಿದ್ಧತೆಗಳ ಮಾಡ್ಕೊಂಡಿದ್ದೇವೆ ಮತ್ತು ಭದ್ರತಾ ವಿಚಾರದಲ್ಲಿ ಎಂಥದ್ದೇ ತೊಂದರೆ ಬಂದರೂ ನಾವು ಎದುರಿಸಲು ಕೂಡ ಸಿದ್ಧತೆಯನ್ನ ಮಾಡ್ಕೊಂಡಿದ್ದೇವೆ ಅನ್ನುವಂತ ಮಾಹಿತಿಯನ್ನ ನೀಡಿದ್ರು ಜಮ್ಮು ಕಾಶ್ಮೀರಕ್ಕೆ ಸಂಬಂಧಪಟ್ಟ ಹಾಗೆ. ಯಾಕೆಂದ್ರೆ ಸುಮಾರು ಆರು ವರ್ಷಗಳ ಬಳಿಕ ನಡೀತಾ ಇರುವಂತದ್ದು, ಅದರಲ್ಲೂ ಕೂಡ ತ್ರೀ ಸೆವೆಂಟಿ ಆದ ಮೇಲೆ ರದ್ದಾದ ಮೇಲೆ ನಡೀತಾ ಇರುವಂತಹ ಆ ಒಂದು ಚುನಾವಣೆ, ಹೊಸ ಕ್ಷೇತ್ರಗಳು ಹೆಚ್ಚಾಗಿ ಕ್ಷೇತ್ರಗಳನ್ನ ಮಾಡಿಕೊಂಡು ಮಾಡಿರುವಂತಹ ಚುನಾವಣೆ ಇದು. ಹಾಗಾಗಿ ಬಹಳ ಮುಖ್ಯವಾಗಿರುವಂತದ್ದು, ಬಹಳಷ್ಟು ಕಾನ್ಸಂಟ್ರೇಷನ್ ಕೂಡ ಮಾಡಿದೆ ಆಯೋಗ. ಯಾಕಂದ್ರೆ ಇಲ್ಲಿ ಮತದಾರರನ್ನ ಹೆಚ್ಚಳ ಮಾಡುವಂತದ್ದಿರ್ಬೋದು, ಅವರನ್ನ ಬೂತಿಗೆ ಕರ್ಕೊಂಡು ಬರುವಂತದ್ದಿರ್ಬೋದು, ಸಾಕಷ್ಟು ಸವಾಲಿನ ಕೆಲಸ. ಹಾಗಾಗಿ ಈ ಸರಿ ನಾವು ಅವೆಲ್ಲಾ ಪ್ರಯತ್ನಗಳನ್ನು ಇದ್ದೇವೆ. ಈ ಲೋಕಸಭಾ ಚುನಾವಣೆಯಲ್ಲಿ ನಾವು ಈ ಎಲ್ಲಾ ಪ್ರಯತ್ನಗಳಲ್ಲೂ ಕೂಡ ಯಶಸ್ವಿಯಾಗಿದ್ದೇವೆ ಅನ್ನುವಂಥದ್ದು. ಅದರ ಜೊತೆ ಜೊತೆಯಲ್ಲಿ ಏನು ಅಂತ ಅಂದ್ರೆ, ನಾವು ಶ್ರೀನಗರಕ್ಕೆ ಹೋದಾಗ ದಾಲ್ ಲೇಕ್ ಅಲ್ಲಿ ಫ್ಲೋಟಿಂಗ್ ಪೋಸ್ಟ್ ಆಫೀಸ್ ಅನ್ನ ನಾವು ನೋಡ್ತೇವೆ. ಈ ರೀತಿಯಲ್ಲಿ ಈ ಸಾರಿ ಫ್ಲೋಟಿಂಗ್ ಅಂದ್ರೆ ತೇಲುವ ಮತಗಟ್ಟೆಯನ್ನ ನಿರ್ಮಾಣ ಮಾಡುವಂತದ್ ಕೆಲಸಕ್ಕೂ ಕೂಡ ಕೈ ಹಾಕಿರುವಂತದ್ದು. ಇದು ಈ ಬಾರಿಯ ವಿಶೇಷತೆ ಅನ್ನುವಂಥದ್ದನ್ನ ವಿವರಿಸ್ತಾ ಇದ್ರು. ಅದರ ಜೊತೆ ಜೊತೆಯಲ್ಲಿ ಮೂರು ಪಾಯಿಂಟ್ ಏಳು ಒಂದು ಲಕ್ಷ ಮಂದಿ ಅಂದ್ರೆ ಯುವಕರು ಮೊದಲ ಬಾರಿಗೆ ಮತದಾನ ಮಾಡ್ತಾ ಇದ್ದಾರೆ. ಅವರೇ ನಮ್ಮ ಟಾರ್ಗೆಟ್, ಅವರನ್ನ ಮತದಾನದ ಪ್ರಕ್ರಿಯೆ ಕರ್ಕೊಂಡು ಬರುವಂತದ್ದೇ ನಮ್ಮ ಟಾರ್ಗೆಟ್. ಹಾಗಾಗಿ ಮೂರು ಹಂತಗಳಲ್ಲಿ ನಾವು ಮಾಡ್ತಾ ಇದ್ದೇವೆ ಅನ್ನುವಂತ ವಿವರಣೆಯನ್ನ ಪ್ರತಿಮಾ. ಇನ್ನು ಹರಿಯಾಣಗೆ ಸಂಬಂಧಪಟ್ಟ ಹಾಗೆ ಮಾಹಿತಿ ನೀಡೋದಾದ್ರೆ ಇದು ಒಂದೇ ಹಂತದಲ್ಲಿ ನಾವು ಮುಗಿಸ್ತಾ ಇದ್ದೀವಿ. ಅದು ಮೂರು ಹಂತದಲ್ಲಿ ಇತ್ತು, ಇದು ಒಂದೇ ಹಂತದಲ್ಲಿ ನಾವು ನಡೀತಾ ಇರುವಂತದ್ದು. ಇದರಲ್ಲಿ ವಿಶೇಷವಾಗಿ ಏನು ಅಂತಂದ್ರೆ ಹತ್ತು ಸಾವಿರದ ಮುನ್ನೂರ ಇಪ್ಪತ್ತೊಂದು ಮಂದಿ ಶತಾಯುಷಿಗಳು ಮತದಾನ ಮಾಡ್ತಾ ಇದ್ದಾರೆ ಅನ್ನುವಂತ ವಿಶೇಷ ಇದೆ. ಇದಕ್ಕೆ ಸಂಬಂಧಪಟ್ಟ ರೀತಿಯಲ್ಲಿ ಎಲ್ಲಾ ರೀತಿಯ ಸಿದ್ಧತೆಗಳನ್ನು ಕೂಡ ಮಾಡ್ಕೊಂಡಿದ್ದೇವೆ ಅನ್ನುವಂತ ಮಾಹಿತಿ ನೀಡಿದ್ರು ಪ್ರತಿಮಾ.
ಎಸ್, ಜೊತೆಗೆ ಬೈ ಎಲೆಕ್ಷನ್ ರಾಜ್ಯದಲ್ಲಿ ನಿರೀಕ್ಷೆ ಇತ್ತು, ಘೋಷಣೆಯಾಗಿಲ್ಲ. ಹಾಗಿದ್ರೆ ಇನ್ನೂ ವಿಳಂಬ ಆಗುತ್ತೆ ಅಂತ ಅನ್ನುವಂತಹ ಸಾಧ್ಯತೆನಾ ಅಂತ?
ಅವರ ಮಾತನ್ನ ನಾವು ನೋಡಿದ ಸಂದರ್ಭದಲ್ಲಿ ಇನ್ನೂ ಎರಡು ರಾಜ್ಯಗಳಿಗಿದೆ. ಮಹಾರಾಷ್ಟ್ರದಲ್ಲಿ ಪ್ರಮುಖವಾಗಿ ಆಗಬೇಕಾಗಿತ್ತು, ಆ ಮತ್ತೆ ಜಾರ್ಖಂಡ್ ಆಗ್ಬೇಕಾಗಿತ್ತು, ಘೋಷಣೆ ಆಗ್ಬೇಕಾಗಿತ್ತು. ಆದ್ರೆ ಮಹಾರಾಷ್ಟ್ರಕ್ಕೆ ಅವರು ಕೊಡ್ತಾ ಇರುವಂತಹ ರೀಸನ್ ಏನು ಅಂತಂದ್ರೆ ತುಂಬಾ ಮಳೆ ಆಗ್ತಾ ಇದೆ. ಹಾಗಾಗಿ ಮಳೆ ಆಗ್ತಾ ಇರುವಂತ ಕಾರಣಕ್ಕೆ ಇದೇ ಸಂದರ್ಭದಲ್ಲಿ ಒಂದು ಗಣೇಶೋತ್ಸವ ಈ ರೀತಿಯ ಹಬ್ಬಗಳು ಕೂಡ ನಲ್ಲಿ ಇರುವಂತದ್ದು, ಜೊತೆಗೆ ಮತ ಮಳೆ ಪ್ರಮಾಣ ಜಾಸ್ತಿ ಆಗಿರುವ ಕಾರಣಕ್ಕೋಸ್ಕರ ಎಲ್ಲವನ್ನೂ ಕೂಡ ಮ್ಯಾಚ್ ಮಾಡಬೇಕಾಗಿದೆ. ಶೀಘ್ರದ ಅಂದ್ರೆ ಇನ್ನೂ ಆರು ಆರು ತಿಂಗಳ ಅವಧಿಯಲ್ಲಿ ನಾವು ನಡೆಸಬಹುದಾಗಿದೆ. ಸಮಯಕ್ಕೆ ಸಂದರ್ಭ ನೋಡಿಕೊಂಡು ಅದು ತೀರ್ಮಾನ ಮಾಡ್ತೇವೆ ಅಂತ ಹೇಳಿದ್ದಾರೆ. ಆದ್ರೆ ಯಾವಾಗ, ಯಾವ ತಿಂಗಳು ಅನ್ನುವಂತ ಮಾಹಿತಿಗೆ ಇನ್ನು ಅನ್ನುವಂತ ಪ್ರಶ್ನೆಗೆ ಇನ್ನೂ ಕೂಡ ಮಾಹಿತಿಯನ್ನ ಕೊಟ್ಟಿಲ್ಲ. ಇನ್ನು ವಯನಾಡು ಬಹಳ ಏನು ಅಲ್ಲೂ ಕೂಡ ನಿರೀಕ್ಷೆ ಇತ್ತು, ಯಾಕಂದ್ರೆ ಲೋಕಸಭಾ ಘೋಷಣೆ ಆಗುತ್ತೆ ಅನ್ನುವಂಥದ್ದಿತ್ತು, ಅಲ್ಲೂ ಕೂಡ ಮಳೆ ಇರುವಂತದ್ದು. ಇನ್ನು ನಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟಾಗೆ ಉಪಚುನಾವಣೆಗೆ ಘೋಷಣೆ ಆಗುತ್ತೆ ಅಂತ ಎಲ್ಲರೂ ಕೂಡ ನಿರೀಕ್ಷೆ ಮಾಡಿದ್ವಿ. ಈ ಬಾರಿ ಯಾವುದೇ ಉಪಚುನಾವಣೆಗಳು ಘೋಷಣೆ ಮಾಡಿಲ್ಲ. ಅದು ವಿಧಾನಸಭೆ ಇರ್ಬೋದು, ಲೋಕ ಇರ್ಬೋದು, ಚುನಾವಣೆ ಯಾವ್ಯಾವ ಖಾಲಿ ಇದಾವೋ ಆ ಕ್ಷೇತ್ರಗಳಿಗೆ ಘೋಷಣೆ ಮಾಡಿಲ್ಲ ಅನ್ನುವಂಥದ್ದು ಈ ತನಕ ಆಯೋಗ ಕೊಡ್ತಾ ಇರುವಂತಹ ಮಾಹಿತಿ. Pratima.
Thank you so much Manju ತಮ್ಮೆಲ್ಲ ಮಾಹಿತಿಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.